ಏನ್ ಕಟ್ಟ ಕಾಯ್ತಾ ಇದ್ದೀವ ನಾವಿಗೆ ಎಷ್ಟೊತ್ತಿಂದ ನಿಂತಿದ್ದೀವಿ ಒಬ್ಬ ಅಪೋಸಿಷನ್ ಲೀಡರ್ ನಿಂತ ಇದಾರೆ ಅಂದ್ರೆ ನಿಮ್ಗೆ ಸ್ವಲ್ಪ ಗೌರವ ಪಡುವ ನಿಮ್ಗೆ ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ ಒಂದು ಎಫ್ಐಆರ್ ಆರ್ ಹಾಕಿದ್ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಟೈಮು ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ ನಿಮಗೆ ಅಂತ ಒಂದು ಗೌರವ ಇದೆ ಆ ಗೌರವ ಉಳಿಸ್ಕೊಳ್ಳಿ ನೀವು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಮೂರು ಹೆಸರಿದೆ ಹಾಕಿದ್ದೀರಾ ಹೌದು ಏನಿದೆ ಏನಿದೆ ಮೂರ ಅಲ್ಲಿ ಇದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಸರ್ ಓಕೆ ನೀವು ಕಂಪ್ಲೇಂಟ್ ಏನು ಕೊಟ್ಟಿದ್ರೆ ನಾವು ಅದನ್ನೇ ಅಟ್ಯಾಚ್ ಮಾಡಿದೀವಿ ಅದನ್ನು ಸಮೇತ ಕೊಟ್ಟಿಗೆ ಕೊಡ್ತೀವಿ ಈಗ ಕಂಪ್ಲೇಂಟಲ್ಲಿ ಮೂರು ಹೆಸರು ಇದೆ ಆ ಮೂರು ಹೆಸರು ಇದೆಯಾ ಅದರಲ್ಲಿ ಇಲ್ಲ ಮತ್ತೆ ಮಾಡ್ಬೇಕಲ್ವಾ ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ ಆಮೇಲೆ ನಿಮ್ಮ ಡಿ ವೈಎಸ್ಪಿ ಅಲ್ಲೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ ಸರ್ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಕಂಪ್ಲೇಂಟ್ ಆ ಸಿ ಅದೇ ಇದೆ ಸರ್ ಕಂಪ್ಲೇಂಟ್ ಏನಿಲ್ಲ ಅಂದ್ರೆ ಅಲ್ಲಿ ಇದಾಗಿಲ್ಲ ಫಸ್ಟ್ ಇನ್ಫಾರ್ಮೇಶನ್ ನಾವು ನಾವು ನಮ್ಮ ಅನುಕೂಲ ತಕ್ಷಣಕ್ಕೆ ಮಾಡ್ತೀವಿ ಸರ್ ಎಫ್ ಆತರ ಆ ತರಲ್ಲ ಎಫ್ಐ ಆರ್ ರಿಜಿಸ್ಟ್ರೇಷನ್ ನೋಡಿ ಸರ್ ನೀವು ಕಂಪ್ಲೇಂಟ್ ಅಲ್ಲಿ ಏನ್ ಕೊಟ್ಟಿದ್ದೀರಾ ನಿಮ್ಮ ಕಂಪ್ಲೇಂಟ್ ನಾವು ಎಂಡರ್ ಚೆಕ್ ಮಾಡಿದ್ದೀವಿ ಅದನ್ನೇ ಕೂಡ ಕೊಡ್ತಾ ಇದ್ದೀವಿ ಏನು ಬದಲಾವಣೆ ಏನೂ ಮಾಡಿಲ್ಲ ಅದನ್ನು ಮಾಡೋದು ಎಫ್ ಎಫ್ಐ ಆರ್ ಏನು ಹೆಸರುಗಳನ್ನ ಮೆನ್ಷನ್ ಮಾಡ್ ಬರ್ಬೇಕು ಸರ್ ಇತರರು ಅಂತ ಹಾಕಿದ್ದಾರೆ ಇತರರು ನಾನಾ ಕೆ ಸಿ ಎಂ ನೀವು ಹಾಕಬೇಕು ಇದು ಸರಿಯಾದ ಕ್ರಮ ಅಲ್ಲ ಇದು ನ್ಯಾಯ ಕೊಡಿಸೋರು ಯಾರು ಇಲ್ಲ ಆಗೋ ಮಿಸ್ಟೇಕ್ ಅಲ್ಲೇ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ ನಾವು ಇಷ್ಟು ಮಾತಾಡ್ತಾ ಇದ್ದೇವೆ ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋಗಿದ್ರು ಹೋದ್ರು ಗೆ ಹೋಗ್ಬೇಕು ಅಂತ ನಮಗೂ ಹುಷಾರಿಲ್ಲ ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ನಾವು ಕಾಯ್ತಾ ಆರ್ ಇದು ಇದನ್ನ ಟೈಪ್ ಮಾಡಕ್ ಎಷ್ಟು ಹೊತ್ತು ಮಾಡೋದು ಬೇಡ ಒನ್ ಅವರ್ ತಗೊಳ್ಳಿ ಈ ರೀತಿ ಮಾಡಿದ್ರೆ ಹೇಗೆ ನೀವು ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ನೀವು ಆಪರೇಷನ್ ಸರ್